ಹಾಯ್ ಹಲೋ ನಮಸ್ಕಾರ friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಬೆಳಿಗ್ಗೆ ಬಾಗಿಲಿಗೆ ರಂಗೋಲಿ ಹಾಕ್ತಿದ್ದೆ ಫ್ರೆಂಡ್ಸ್. ನಾನು ಬಿಡೋಕೆ ಹೋಗಿದ್ದೆ ಒಂದು ರಂಗೋಲಿ, ಆದರೆ ಅದು ಬಿಟ್ಟಿದ್ದೆ ಒಂದು ರಂಗೋಲಿ. ಮತ್ತು ನಾನು ಇವತ್ತು ಬೆಳಿಗ್ಗೆ ಐದು ಮುಕ್ ಮುಕ್ಕಾಲ್ಗೆ ಎದ್ದಿದ್ದು, ಆದರೆ ಸೂರ್ಯ ನೋಡಿ ಫ್ರೆಂಡ್ಸ್ ಇವಾಗ ಎದ್ದು ಬರ್ತಿದ್ದಾನೆ. ಸೊ ಏನು ಮಂಜು ಅಂದರೆ ಮಂಜು. ಓಕೆ ಫ್ರೆಂಡ್ಸ್, ನಾನು ಒಂದು ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಿದ್ದೆ, ಅದರದ್ದು ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಿರೋದು. ನಾನಿಲ್ಲಿ ಮೊದಲು ಒಂದು ಪಾವಷ್ಟು ರೇಷನ್ ಅಕ್ಕಿ ತಗೊಂಡು ಅದಕ್ಕೆ ಒಂದು ಸ್ಪೂನು ನವಣೆ ಮತ್ತು ಒಂದು ಸ್ಪೂನು ಉದ್ದಿನಬೇಳೆ, ಅರ್ಧ ಸ್ಪೂನು ಮೆಂತ್ಯ ಮತ್ತು ಒಂದು ಸ್ಪೂನಷ್ಟು ಕೆಂಪು ಬೇಳೆ ಅಂದರೆ ಮುಸೂರು ದಾಲು ಮತ್ತು ಒಂದು ಸ್ಪೂನು ಉದ್ದಿನಬೇಳೆ, ಇಷ್ಟನ್ನು ನೀಟಾಗಿ ಒಂದು ಸಲ ತೊಳೆದು ಆಮೇಲೆ ಒಂದು ನೈಟ್ ಫುಲ್ಲು ನೆನೆ ಇಟ್ಟಿದ್ದೆ. ನಾನು ಆ ಕ್ಷಣ ರುಬ್ಬಿ ಮಾಡುವಂಥ ದೋಸೆನ ನಾನು ತೋರಿಸ್ತಾ ಇರೋದು ಫ್ರೆಂಡ್ಸ್. ಇದಕ್ಕೆ ನಾನು ಸುಮ್ಮನೆ ಏನು ಹೆಸ್ರಿಡೋಣಪ್ಪ ಅಂತ ಅಂದರೆ, ಇದಕ್ಕೆ ನಾನು ಸಿರಿಧಾನ್ಯ ದೋಸೆ ಅಂತ ಹೆಸರಿಡೋಣ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾವುದಾದ್ರೂ ಅನಿಸಿದ್ರೆ ನೀವು ಯಾವ ಥರ ಹೆಸ್ರು ಹೇಳ್ತೀರಾ ಹೇಳಿ. ಸೊ ನಾನು ಇದನ್ನು ಇವಾಗ ಒಂದು ನೈಟ್ ಫುಲ್ಲು ನೆನೆ ಹಾಕ್ಬಿಟ್ಟು ಮತ್ತು ಮಾರನೆಗೆ ಇದನ್ನು ರುಬ್ಬಿ ದೋಸೆ ಮಾಡ್ತೀನಿ. ಈ ಥರ ದೋಸೆ ಬೇರೆಯವರು ಮಾಡಿದಾರೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ನಾನು ನಾನೇ ಓನಾಗಿ ಟ್ರೈ ಮಾಡ್ತಿರೋದು. ಹೇಗೆ ಬರ್ತದೆ ದೋಸೆ, ಇಲ್ಲ ಆರ್ಲೆ ಅಲ್ಲೇ ಅಂಟ್ಕೊತದೋ ಇಲ್ಲ ಎದ್ದು ಬರ್ತದೋ ನೋಡ್ಕೋಬೇಕು. ಇವಾಗ ಒಂದು ನೈಟ್ ಆಗಿದೆ, ಇದನ್ನು ನೆನೆ ಇಟ್ಟು ಇವಾಗ ಬೆಳಗ್ಗೆನೇ ಎದ್ದು ರುಬ್ತಾಯಿದ್ದೀನಿ. ಮಾಮೂಲಿ ದೋಸೆ ತಿಂದು ಬೋರಾಗಿರುತ್ತೆ ಅಲ್ವಾ ಫ್ರೆಂಡ್ಸ್, ಈ ಥರ ಏನಾದರೂ ವೆರೈಟಿ ವೆರೈಟಿಯಾಗಿ ನಾವೇ ಕ್ರಿಯೇಟಿವ್ ಆಗಿ ದೋಸೆನ ಮಾಡೋದ್ರಿಂದ ಮಕ್ಳುಗಳಿಗೂ ತುಂಬ ಇಷ್ಟ ಆಗುತ್ತೆ. ನಾನಿಲ್ಲಿ ಬರೀ ಮಕ್ಕಳು ಲಂಚ್ ಬಾಕ್ಸ್ಗೆ ಮತ್ತು ಅವ್ರು ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ಅಷ್ಟೇ ಮಾಡ್ತಿರೋದು. ಯಾಕೆಂದರೆ ಇವತ್ತು ಜಮೀನು ಹತ್ರ ಆಳು ಬಂದಿದ್ದಾರೆ ಮೆಣಸಿನ್ಕಾಯಿ ಕುಯ್ಯೋಕ್ಕೆ, ಅವ್ರಿಗೆ ಬೇರೆ ಸಪ್ರೇಟ್ ಅಡುಗೆ ಮಾಡಬೇಕು. ಸೊ ನಾನಿಲ್ಲಿ ಒಂದು ಸ್ವಲ್ಪ ಸೋಡಾ ಮತ್ತು ಒಂದು ಸ್ಪೂನಷ್ಟು ಉಪ್ಪಿನ ಪುಡಿನ ಹಾಕ್ತಾಯಿದ್ದೀನಿ. ಅರಳುಪ್ಪು ನೈಟು ನೆನೆ ಹಾಕಿದ್ದಿದ್ರೆ ಅರಳುಪ್ಪು ಹಾಕ್ತಿದ್ದೆ. ಸೊ ಇವಾಗ ರುಬ್ಬಿ ಮಾಡ್ತಿರೋದ್ರಿಂದ ನಾನು ಕರ್ಗಲ್ಲ ಅರಳುಪ್ಪು ಅಂತ ಅಂದ್ಬಿಟ್ಟು ಪುಡಿ ಉಪ್ಪನ್ನು ಹಾಕಿ ಕಲಿಸ್ತಾ ಇದ್ದೀನಿ. ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಬಿಟ್ಟು ಹಾಗೆ ಒಂದು ಐದು ನಿಮಿಷ ಮುಚ್ಚಿಡಿ ಫ್ರೆಂಡ್ಸ್. ಅಷ್ಟರಲ್ಲಿ ನಾವು ದೋಸೆಗೆ ಒಂದು ಪಲ್ಯನ ಮಾಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಏನು ಪಲ್ಯ ಮಾಡ್ತಾಯಿದ್ದೀನಪ್ಪ ಅಂತಂದರೆ ಆಲೂಗಡ್ಡೆ ಪಲ್ಯನ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಆಲೂಗಡ್ಡೆ ಪಲ್ಯ ಅಂದರೆ ತುಂಬ ಇಷ್ಟ. ಸೊ ನಾನಿಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಟು ಅದಕ್ಕೆ ಸಾಸಿವೆ ಮತ್ತು ಹೆಸರುಬೇಳೆನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಹೆಸರುಬೇಳೆ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹೆಚ್ಚಾಗಿ ಹಾಕಿದಷ್ಟು ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆದರೆ ನಮ್ಮ ಮಕ್ಕಳು ಈರುಳ್ಳಿ ತಿನ್ನಲ್ಲ, ಎತ್ತಿ ಸೈಡ್ಗಿಡ್ತಾರೆ. ಸೊ ಹಾಗಾಗಿ ನಾನು ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಈರುಳ್ಳಿನ ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಬಾಯಿಗೆ ಸಿಗುತ್ತೆ ಅಮ್ಮ ಅಂತಾರೆ, ಅದಕ್ಕೆ ಎತ್ತಾಕ್ತಾರೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಕೆಂಪು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ. ಆಲೂಗೆಡ್ಡೆ ಪಲ್ಯ ವೈಟ್ ವೈಟ್ ಕಾಣಿಸುತ್ತಲ್ವ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಹಳದಿ ಕಲರ್ ಕಾಣಿಸ್ಲಿ ಅಂದ್ಬಿಟ್ಟು ಅರಿಶಿನ ಪುಡಿ, ಅಡುಗೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಬೇಯಿಸಿ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿರೋಂಥ ಆಲೂಗೆಡ್ಡೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಫ್ರೈ ಮಾಡಿದ್ರೆ ಒಗ್ಗರಣೆಯಲ್ಲಿ ಆಲೂಗೆಡ್ಡೆ ಪಲ್ಯ ರೆಡಿ ಫ್ರೆಂಡ್ಸ್.
ನೆಕ್ಸ್ಟ್ ಬಂದು ನಾನಿಲ್ಲಿ ತವಾನ ಕಾಯಕ್ಕಿಟ್ಟಿದ್ದೀನಿ. ಮತ್ತು ದೋಸೆ ಹಿಟ್ಟನ್ನು ಕೂಡ ನೀಟಾಗಿ ಎಷ್ಟು ದೋಸೆ ಹಿಟ್ಟಿನ ಅಳತೆ ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಂಡು ದೋಸೆನ ಹಾಕಬೇಕು. ನಾನಿಲ್ಲಿ ಫಸ್ಟು ಎಣ್ಣೆನ ಸವರಿಲ್ಲ ಫ್ರೆಂಡ್ಸ್, ಮೊದಲು ದೋಸೆನ ಹಾಕ್ತಿದ್ದೀನಿ, ಆಮೇಲೆ ಮೇಲೆ ಎಣ್ಣೆ ಹಾಕ್ತೀನಿ. ನಮ್ಮದು ದೋಸೆ ತವ ಬಂದು ಹಳೇದೆ ಫ್ರೆಂಡ್ಸ್. ದೋಸೆ ತವಗಳಲ್ಲಿ ಬೇರೆ ಚಪಾತಿ, ರೊಟ್ಟಿ ಈ ಥರ ಏನಾದರೂ ಮಾಡಿದ್ರೆ ಅದರಲ್ಲಿ ದೋಸೆ ಹೇಳಲ್ಲ, ಬರೀ ದೋಸೆಗೆ ಅಂತಲೇ ಇಟ್ಕೊಂಡ್ರೆ ಹಳೆ ತವ ಆದರೂ ಕೂಡ ದೋಸೆ ನೀಟಾಗಿ ಹೇಳುತ್ತೆ. ನೋಡಿ ಇವಾಗ ದೋಸೆ ಎಷ್ಟು ನೀಟಾಗಿ ಮತ್ತು ಕ್ರಿಸ್ಪಿಯಾಗಿ ಬಂದಿದೆ ಅಂತಂತ ನೀವೇ ಇಲ್ಲಿ ನೋಡ್ತಿರ್ಬೋದು ಯಾವ ಥರ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಇವಾಗ ದೋಸೆ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಮತ್ತು ದೋಸೆ ಆಲೂಗೆಡ್ಡೆ ಪಲ್ಯ ಕಾಂಬಿನೇಷನ್ ಯಾರಿಗೆಲ್ಲ ಇಷ್ಟ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನನಗೂ ಕೂಡ ಆಲೂಗೆಡ್ಡೆ ಪಲ್ಯ ಮತ್ತು ಈ ಥರ ದೋಸೆ ಅಂತಂದರೆ ತುಂಬ ಇಷ್ಟ. ಮಕ್ಕಳು ಕೂಡ ತಿನ್ಕೊಂಡು ಸ್ಕೂಲ್ಗೆ ರೆಡಿ ಆಗ್ತಿದ್ದಾರೆ. ನಾನು ಮತ್ತು ಜಮೀನು ಹತ್ರ ಇರೋರಿಗೆ ಅಡುಗೆ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ನಾನು ಗೆಣಕೆ ಸೊಪ್ಪಿನ ಸಾಂಬಾರಿಗೆ ಇಲ್ಲಿ ಖಾರನ ರೆಡಿ ಮಾಡ್ತಾಯಿದ್ದೇನೆ. ಫಸ್ಟು ಕಾಯಿ ಮತ್ತು ಚಕ್ಕೆ, ಬೆಳ್ಳುಳ್ಳಿ ಮತ್ತು ಹುರ್ದಿರೋ ಅಂಥ ಅಕ್ಕಿ, ಸ್ವಲ್ಪ ಕಡಲೆ ಇಷ್ಟನ್ನು ಹಾಕಿ ಮೊದಲು ರುಬ್ಕೋತಾ ಇದ್ದೀನಿ. ಅದನ್ನ ರುಬ್ಕೊಂಡಿದ್ದಾದಮೇಲೆ ನಾನು ಇಲ್ಲಿ ಗೆಣಕೆ ಸೊಪ್ಪನ್ನು ಸ್ವಲ್ಪ ನೀರಲ್ಲಿ ಬೇಯಿಸಿ ಇಟ್ಕೊಂಡಿದ್ದೀನಿ. ನೀರಲ್ಲಿ ಬೇಯಿಸಿ ಇಟ್ಕೊಳ್ಳೋದ್ರಿಂದ ಅದರಲ್ಲಿರೋಂಥ ಒಗರು ಮತ್ತು ಕಹಿ ಇದು ಹೋಗುತ್ತೆ ಅಂತ ಅಂದ್ಬಿಟ್ಟು ಒಬ್ಬೊಬ್ಬರು ಅದನ್ನು ಅರಳೆ ಮೇಲೆ ಹಾಗೆ ಹುರ್ಕೋತಾರೆ ಫ್ರೆಂಡ್ಸ್. ನಾನು ಹುರಿಯಲ್ಲ ಜಾಸ್ತಿ, ಯಾವಾಗಲೂ ನೀರಿನಲ್ಲೇ ಬೇಯಿಸ್ಕೊಳ್ಳೋದು. ಮತ್ತು ಖಾರ ರುಬ್ಬಿದಾದಮೇಲೆ ಆ ಬೇಯಿಸಿರೋಂಥ ಸೊಪ್ಪನ್ನು ಕೂಡ ಒಂದೆರಡು ರೌಂಡು ಸಣ್ಣಾಗಿ ರುಬ್ಕೋಬೇಕು. ಅಕಸ್ಮಾತ್ ಏನಾದರೂ ನೀವು ಹುರಿದಿರೋ ಅಂಥ ಅಕ್ಕಿನ ಖಾರದಲ್ಲಿ ಹಾಕಿ ರುಬ್ಬೋದು ಮರ್ತ್ಕೊಂಡ್ರಿ ಅಂತ ಅನ್ನೋದಾದರೆ, ರೊಟ್ಟಿ ಅಕ್ಕಿ ಅಕ್ಕಿ ಹಸಿಟ್ಟಿರುತ್ತಲ್ಲ ಫ್ರೆಂಡ್ಸ್, ಅದನ್ನು ಕೂಡ ಸ್ವಲ್ಪ ಅರಳೆ ಮೇಲೆ ಬಿಸಿ ಮಾಡಿ ನೀರಿನಲ್ಲಿ ಕಲಸಿ ಆಮೇಲಿಂದ ಅದಕ್ಕೆ ಸಾಂಬಾರಿಗೆ ಹಾಕೋಬೋದು. ನಾನಿಲ್ಲಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಫಸ್ಟು ಈರುಳ್ಳಿ, ಸಾಸಿವೆ ಮತ್ತು ಕರಿಬೇವು ಇಷ್ಟನ್ನು ಒಗ್ಗರಣೆಗೆ ಹಾಕ್ಬಿಟ್ಟು ಒಗ್ಗರಣೆಯಲ್ಲಿ ಈರುಳ್ಳಿ ಫ್ರೈ ಆದಮೇಲೆ ರುಬ್ಬಿರೋ ಅಂಥ ಗೆಣಕೆ ಸೊಪ್ಪು ಮತ್ತು ಕಾಯಿ ಮಸಾಲೆನ ನಾನಿಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಫ್ರೈ ಮಾಡಿದ್ದಾದಮೇಲೆ ನಮಗೆ ಎಷ್ಟು ಅಳತೆ ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡು ಮತ್ತು ಮಾಮೂಲಿ ಮನೇಲಿ ರೆಡಿ ಮಾಡಿರೋಂಥ ಸಾಂಬಾರು ಖಾರದ ಪುಡಿ ಮತ್ತು ಉಪ್ಪು ಇಷ್ಟನ್ನು ಹಾಕಿ ನೀಟಾಗಿ ಸಾಂಬಾರು ಬೆಂದಿದೆ ಅಂತ ಗೊತ್ತಾಗಬೇಕು ಅಂತಂದರೆ ಫುಲ್ ಘಮ ಘಮ ಅಂತ ಇರುತ್ತೆ ಫ್ರೆಂಡ್ಸ್. ಆ ಘಮ ಘಮ ಬರುತ್ತಲ್ಲ ಆವಾಗ ಅದು ನೀಟಾಗಿ ಬೆಂದಿದೆ ಅಂತ. ನೀವು ಇದಕ್ಕೆ ಬೇಕು ಅಂತಂದರೆ ಮತ್ತು ಬದನೆಕಾಯಿನ ಕುದ್ದು ಹಾಕೋಬೋದು. ನಾನು ಬದನೆಕಾಯಿ ಹಾಕಿಲ್ಲ ಈ ಸಲ, ಯಾಕೆ ಅಂತಂದರೆ ಬದನೆಕಾಯಿ ಇರಲಿಲ್ಲ ಆದ್ದರಿಂದ. ಓಕೆ ಫ್ರೆಂಡ್ಸ್, ಇವಾಗ ಸಾಂಬಾರು ಮೇಲೆಲ್ಲ ಎಣ್ಣೆ ಬಿಟ್ಕೊಂಡು ಈ ಥರ ಕಾಣಿಸ್ತಿದೆಯಲ್ವಾ, ಈ ಥರ ಕಾಣಿಸಿದ್ರೆ ಸಾಂಬಾರು ಆಗಿದೆ ಅಂತ. ಇವಾಗ ಸಾಂಬಾರು ರೆಡಿಯಾಗಿದೆ. ಮತ್ತು ಅನ್ನ ಕೂಡ ನಾನು ರೆಡಿ ಮಾಡಿ ಬೋಸಿಗೆ ಹಾಕಿದ್ದೀನಿ ಆವಾಗಲೇ. ಊಟದ ಜೊತೆ ಸೈಡ್ಸ್ಗೆ ಉಪ್ಪಿನಕಾಯಿ ಮತ್ತು ನಿಪ್ಪಿಟ್ಟು ಎಲ್ಲನೂ ಪ್ಯಾಕ್ ಮಾಡಿಟ್ಟಿದ್ದೀನಿ. ಜಮೀನ್ ಹತ್ರನೇ ಊಟಕ್ಕೆ ಎಲೆ ಇರೋದ್ರಿಂದ ನಾನಿಲ್ಲಿ ತಟ್ಟೆಗಳನ್ನ ಹಾಕ್ತಿಲ್ಲ ಫ್ರೆಂಡ್ಸ್. ಮತ್ತು ನಾನು ಊಟ ಎಲ್ಲನೂ ಕಟ್ಟಿಟ್ಟು ರೆಡಿ ಮಾಡಿದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದರು ಊಟ ತಗೊಂಡು ಹೋಗೋಕ್ಕೆ ಅಂತ ಅಂದ್ಬಿಟ್ಟು. ಅವರೇ ಜಾಸ್ತಿ ಆಳುಗಳು ಬಂದಿರೋದ್ರಿಂದ ನಾನೇನು ಇವತ್ತು ಜಮೀನ್ ಹತ್ರ ಹೋಗ್ತಿಲ್ಲ. ಮೊನ್ನೆ ಮೆಣಸಿನ್ಕಾಯಿ ಕುಯ್ದಿದ್ವಿ ಫ್ರೆಂಡ್ಸ್. ಅದು ಮೊನ್ನೆಯಿಂದ ಮೊನ್ನೆ ನಿನ್ನೆ ಇವತ್ತು ಎಲ್ಲ ಸೇರಿ ಅಮೌಂಟ್ ಕೊಡಬೇಕು. ಅದರಿಂದ ಮೆಣಸಿನ್ಕಾಯಿ ಇರೋರ ಹತ್ರ ಹತ್ತು ಸಾವಿರ ದುಡ್ಡು ಇಸ್ಕೊಂಡಿದ್ವಿ. ಇವಾಗ ಇಸ್ಕೊಂಡು ಬಂದಿರೋ ಹತ್ತು ಸಾವಿರ ಅಮೌಂಟು ಫುಲ್ಲು ಅವ್ರಿಗೆ ಆಗುತ್ತೆ ಫ್ರೆಂಡ್ಸ್, ಲೇಬರ್ಗಳಿಗೆ. ರೇಟ್ ಇದ್ದರೆ ನಮಗೆ ಗೀಟುತ್ತೆ ಫ್ರೆಂಡ್ಸ್, ಇಲ್ಲ ಅಂದರೆ ನಮ್ಮ ಜೀವನನೇ ಹಿಂಗೆ. ಜಮೀನ್ ಹತ್ರ ಊಟ ಕೊಟ್ಟು ಕಳಿಸ್ಬಿಟ್ಟು ನಾನು ಊಟ ಮಾಡೋಕೆ ಕೂತ್ಕೊಂಡೆ ಫ್ರೆಂಡ್ಸ್. ಒಂದು ಕಡೆ ಕೆನ್ನೆಲಿ ಒಳಗಡೆ ಒಂದು ಬೊಬ್ಬೆ ಥರ ಆಗ್ಬಿಟ್ಟೈತೆ, ಹೀಟ್ಗೆ ಬೊಬ್ಬೆ ಆಗುತ್ತಲ್ಲ ಆ ಥರ. ಸೊ ಎರಡು ಕಡೆ ತಿನ್ನೋಕ್ಕೆ ಆಗಲ್ಲ, ಅಷ್ಟು ಹಿಂಸೆ ಕೊಡ್ತಿತ್ತು. ನಾನು ಊಟ ಮುಗಿಸ್ಕೊಂಡು ಮತ್ತು ಕೋಸ್ನಲದಲ್ಲಿ ಒಬ್ಬರಯ್ಯ ಕಳೆ ಕೀಳಕ್ಕೆ ಅಂತ ಬಂದಿದ್ದರು. ಸೊ ಅವ್ರಿಗೆ ಊಟ ಕೊಟ್ಬಿಟ್ಟು ಬರೋಕ್ಕೆ ಅಂತ ಅಂದ್ಕೊಂಡು ಬಂದಿದ್ದೀನಿ ಇವಾಗ.
ಬಿಸಿಲು ಅಂದರೆ ಫ್ರೆಂಡ್ಸ್ ಮಾತ್ರ ಹೆವಿ ಬಿಸಿಲು, ಏನು ಸುಡ್ತೈತೆ ಎಷ್ಟು ಬೆಳ ಬೆಳಗ್ಗೆನೆ ಅಂತಂದರೆ, ಯಾಕೆಂದರೆ ಮೊದಲೇ ಬೆಳ ಬೆಳಗ್ಗೆನೆ ಬೇರೆ ಮಂಜು ಬಿದ್ದೈತಲ್ವ, ಮಂಜಿನ ಬಿಸಿಲು ಹೆವಿ ಸುಡುತ್ತೆ ಫ್ರೆಂಡ್ಸ್. ಈ ಬಿಸಿಲಲ್ಲಿ ನೆನ್ನೆ ಕೋಸನ ಗುಣಿ ಏರೋಕಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಅಕ್ಕಪಕ್ಕ ಜಮೀನವರು ಸರಿಯಾಗಿ ನೀರು ಹಾಯಿಸ್ಲಿಲ್ಲ ಅಂತಂದರೆ ಇದೇ ಪರಿಸ್ಥಿತಿ ಫ್ರೆಂಡ್. ಇವರು ನೀರು ಬಿಟ್ಬಿಟ್ಟು ಹೋಗ್ತಾರೆ, ಸರಿಯಾಗಿ ನೋಡಲ್ಲ. ಅದೆಲ್ಲ ಅವರು ಜಮೀನೆಲ್ಲ ತುಂಬಿ ನಮ್ಮ ಜಮೀನು ಕಡೆ ನೋಡಿ ಇಲ್ಲಿ ಯಾವ ಥರ ಹಸಿ ಎಳ್ದೈತೆ ಅಂತ ಅಂದ್ಬಿಟ್ಟು ನಾವು ಮಾಡಿದ್ರು ಒಂದೇ ಮಾಡದಿದ್ರು ಒಂದೇ ಆ ಥರ ಮಾಡ್ತಾರೆ. ಅವ್ರ ಹೊಲ ಗದ್ದೆಗಳೆಲ್ಲ ತುಂಬೋಗೋದು, ಕಾಣದೇ ಇರೋಷ್ಟು ನೀರನ್ನು ಕಟ್ಟಿಟ್ಬಿಟ್ಟು ಹೋಗ್ತಾರೆ. ಅದೆಲ್ಲ ಫುಲ್ಲು ನಮ್ಮ ಜಮೀನು ಕಡೆಗೆ ಸೋರುತ್ತೆ. ಅದಕ್ಕಾಗಿ ಬಗೆ ತೆಗೆದಿಟ್ಟಿದ್ದಾರೆ ನಮ್ಮನೆ. ಅಲ್ಲಿಂದ ಬಂದು ಅಡುಗೆ ಮನೆ ಪಾತ್ರೆ ಎಲ್ಲನೂ ತೆಗೆದು ಬೆಳಗಕ್ಕೆ ಇಟ್ಬಿಟ್ಟು ಮತ್ತು ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿದೆ. ಅಷ್ಟೊತ್ತಿಗೆ ಜಮೀನು ಹತ್ರದಿಂದನೂ ಪಾತ್ರೆ ತಂದರು. ಮೆಣಸಿನ್ಕಾಯಿ ಕುಯ್ಯೋಕ್ಕೆ ಅಂತ ಹೋಗಿದ್ರು. ಏಳು ರೂಪಾಯಿ ರೇಟು ಡೌನ್ ಆಗೈತೆ ಅಂತ ಅಂದ್ಬಿಟ್ಟು ಕುಯ್ಸ್ತಾನೆ. ಮಾಮೂಲಿ ಅವ್ರನ್ನ ಊಟದ ಟೈಮ್ಗೆ ಊಟ ಇಕ್ಬಿಟ್ಟು ಅಷ್ಟು ಎಷ್ಟು ಟೈಮ್ ಆಗುತ್ತೆ ಅಷ್ಟು ಟೈಮ್ ಮೆಣಸಿನ್ಕಾಯಿ ಕುಯ್ಸಿ ವಾಪಸ್ ಕಳಿಸಿದ್ದಾರೆ. ಮೊದಲೆಲ್ಲ ಮೈಸೂರಿಗೆ ಆರ್ ಎಮ್ ಸಿಗೆ ತೊಗೊಂಡು ಹೋಗ್ತಿದ್ರು. ಇವಾಗ ಹೆಬ್ಬಾಳ್ ಕಡೆಯಿಂದನೇ ಬಂದು ನಾವೆಲ್ಲಿ ಕುಯ್ದಿರ್ತೀವಿ ಅಲ್ಲೇ ಬಂದು ಹಾಕೊಂಡು ಹೋಗ್ತಾರೆ. ಮತ್ತು ಮೈಸೂರು ರೇಟ್ಗೆ ಎಷ್ಟಿರುತ್ತೆ ಅದರಲ್ಲಿ ಇವರು ಮೂರು ರೂಪಾಯಿ ಕಮಿಷನ್ ಇಟ್ಕೋತಾರೆ. ಅಕಸ್ಮಾತು ಮೂವತ್ತು ರೂಪಾಯಿ ಮೇಲಿತ್ತು ಅಂತಂದರೆ ನಾಲ್ಕರಿಂದ ಐದು ರೂಪಾಯಿ ಕಮಿಷನ್ ಇಟ್ಕೊಂಡು ಇನ್ನು ಉಳ್ದಿದ್ದ ಅಮೌಂಟು ನಮಗೆ ಕೊಡ್ತಾರೆ. ಮೊನ್ನೆ ದಿನ ಮೆಣಸಿನ್ಕಾಯಿ ಕುಯ್ಯೋಕೆ ಹೇಳಿದ್ರು ಅಂತ ಅಂದ್ಬಿಟ್ಟು ಮೊನ್ನೆ ಒಂದು ಹದಿನೈದು ಜನ ಕರೆಸಿ ಮೆಣಸಿನ್ಕಾಯಿ ಕುಯ್ಸಿದ್ರು. ಆದರೆ ಅವರು ಮೆಣಸಿನ್ಕಾಯಿ ಜಾಸ್ತಿ ಬಂದ್ಬಿಟ್ಟೈತೆ ಅಂತ ಅಂದ್ಬಿಟ್ಟು ಅದೇ ಮೆಣಸಿನ್ಕಾಯಿನ ನೆನ್ನೆ ದಿನ ತೂಕೊಂಡು ಹೋಗಿದ್ದಾರೆ. ಹಿಂಗೆ ಫ್ರೆಂಡ್ಸ್ ನಾವೇನಾದರೂ ಮಾಡ್ತೀವಿ ಅಂತಂದರೆ ಅದಕ್ಕೆ ಸಾವಿರಾರು ಸಮಸ್ಯೆಗಳು ಅಂತ ಹೇಳ್ತಾರೆ ನೋಡಿ. ಹಂಗೆ ನಾವೇನೇ ಬೆಳೆದ್ರು ಅದಕ್ಕೆ ರೇಟ್ ಸಿಗಲ್ಲ, ಇಲ್ಲಾಂದರೆ ಇವತ್ತು ಕುಯ್ಸ್ತಾರೆ ನಾಳೆ ಬಂದು ಹಾಕೋಯ್ತಾರೆ, ಈ ಥರ ಮಾಡ್ತಾರೆ. ಮೊನ್ನೆ ಮೊನ್ನೆ ಎಲ್ಲ ಮೂವತ್ತು ರೂಪಾಯಿ ಇತ್ತು ರೇಟು, ಇವತ್ತು ಇಪ್ಪತ್ತೆರಡು ರೂಪಾಯಿ. ಅದರಲ್ಲೂ ಅವರು ನಾಲ್ಕು ರೂಪಾಯಿನೋ ಮೂರು ರೂಪಾಯಿನೋ ಹಿಡ್ಕೊಂಡು ಕೊಟ್ಟರೆ ಒಂದು ಹದಿನೆಂಟು ರೂಪಾಯಿ ಹದಿನೇಳು ರೂಪಾಯಿ ಈ ಥರ ನಮ್ಗೆ ಹಾಕ್ತಾರೆ. ನಾವು ಹತ್ತು ಜನ ಹದಿನೈದು ಜನ ಈ ಥರ ಲೇಬರ್ಗಳನ್ನ ಕರ್ಕೊಂಡೋಗಿ ಜಮೀನಲ್ಲಿ ಕೆಲಸ ಮಾಡಿಸೋದ್ರಿಂದ ಅವ್ರು ಕೊಟ್ಟಿದ್ದ ದುಡ್ಡು ಅವ್ರಿಗೆ ಆಗುತ್ತೆ ಫ್ರೆಂಡ್ಸ್. ಹೋಗಲಿ ಎಷ್ಟು ಜನನೋ ಬಂದು ಮಾಡಲಿ ಅಂತ ನಾವು ಅನ್ಕೋತೀವಿ. ಆದರೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಎಂಟು ಗಂಟೆವರೆಗೂ ಬರ್ತಾರೆ ಫ್ರೆಂಡ್ಸ್ ಹೊಲಕ್ಕೆ. ಅದು ಅವ್ರಿಗೆ ಟೈಮಿಂಗ್ಸ್ ಲೆಕ್ಕನೇ ಇಲ್ಲ. ಆದರೆ ಅವರು ಮನೆಗೆ ಹೋಗೋ ಟೈಮಿಂಗ್ಸು ಒಂದೂವರೆಗೆ ಸ್ಟಾರ್ಟ್ ಮಾಡ್ತಾರೆ. ಒಂದೂವರೆಗೆ ಸ್ಟಾರ್ಟ್ ಮಾಡಿದವರು ಎರಡು ಗಂಟೆ ಅಷ್ಟರಲ್ಲಿ ಕೈ ಬಿಟ್ಬಿಟ್ಟು ಹೊರಡ್ತಾ ಇರೋದೆ. ಅವ್ರಿಗೆ ಮಾಮೂಲಿ ಕೂಲಿ ಮಾಮೂಲಿ ಇಸ್ಕೊಂಡು ಹೋಗ್ತಾ ಇರ್ತಾರೆ. ನನಗಂತೂ ಮೂರು ದಿನದಿಂದ ಅಡುಗೆ ಮಾಡೋದು, ಇಕ್ಕೋದು, ಅವರು ಮಾಡಿದಷ್ಟು ಕೆಲಸಕ್ಕೆ ಕೂಲಿ ಕೊಟ್ಟು ಕಳಿಸೋದು ಬರೀ ಇದೇ ಆಗಿದೆ ಫ್ರೆಂಡ್ಸ್. ಈ ಥರ ಡೈಲಿ ಮಾಡೋದ್ರಿಂದ ನನಗಂತೂ ಸಖತ್ ಬೇಜಾರಾಯ್ತದೆ. ಇವತ್ತು ಅಷ್ಟೇ ಒಂದು ಹನ್ನೆರಡು ಜನ ಬಂದರು, ಮೆಣಸಿನ್ಕಾಯಿ ಕೂದ್ರು, ಟೀ ಊಟ ಅಂತ ಮುಗಿಸ್ಕೊಂಡ್ರು. ಅವ್ರು ಕೂಲಿ ಇಸ್ಕೊಂಡು ಹತ್ತುವರೆಗೆ ಲಾಸ್ಟ್ ಮಾಡಿಬಿಟ್ಟು ಹೋಗಿದ್ದಾರೆ. ಅಷ್ಟೋ ಇಷ್ಟೋ ಚಿಕ್ಕ ಪುಟ್ಟದ್ದು ನಮ್ಮ ಮನೆ ಜನ ಸೇರಿಕೊಂಡು ನಾವು ಮಾಡ್ಕೋತಾ ಇರೋದ್ರಿಂದ ನಮಗೆ ಏನೋ ಸ್ವಲ್ಪ ಉಳಿತಿದೆ ಅಷ್ಟು ಬಿಟ್ಟರೆ, ಯಾಕೆ ಎಲ್ಲನೂ ಕೂಲಿಯಿಂದನೇ ಮಾಡಿಸ್ತೀನಿ ಅಂತಂದರೆ ಏನೂ ಗಿಟ್ಟಲ್ಲ. ಸೊ ಇವಾಗ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ನಾನು ಗಂಟ್ಲಲ್ಲಿ ಯಾಕೋ ನೋಯ್ತಾಯಿತು ಅಂತ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ಹೋಗಿ ಅಲ್ಲಿಂದ ಬಂದು ಕರುಗೆ ಮಧ್ಯಾಹ್ನ ಆಗಿತ್ತು, ಅದಕ್ಕೊಂದು ಬಾಟ್ಲು ಹಾಲು ಕೊಟ್ಟೆ. ಇನ್ನು ನೀರೇನು ಕುಡಿಯೋದಿಲ್ವಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ದಾಹ ಆಗುತ್ತೆ ಅದಕ್ಕೂ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಇನ್ನೂ ಟೈಮ್ ಇತ್ತು ಅಂತ ಅಂದ್ಬಿಟ್ಟು ನಾನು ಸ್ಯಾರಿಗೆ ಕುಚ್ಚಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಕುಚ್ಚ ಕುಚ್ಚಾಕೋ ವಿಡಿಯೋ ಬೇಕು ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. Okay friends, tata, bye bye, take care.